ಲೋಭಿಯಾದವನಿಗೆ ಭಿಕ್ಷುಕನು ಶತ್ರು, ಮೂರ್ಖರಿಗೆ ಬೋಧನೆ ಮಾಡುವವನು ಶತ್ರು, ವ್ಯಭಿಚಾರಿಣಿಯರಿಗೆ ಪತಿಯು ಶತ್ರು, ಕಳ್ಳರಿಗೆ ಚಂದ್ರನು ಶತ್ರು. ಲೋಭಿಯಾದವನಿಗೆ ದಾನ ಮಾಡುವ ಇಚ್ಛೆ ಇರುವುದಿಲ್ಲ. ಅವನನ್ನು ಭಿಕ್ಷುಕನು ಏನಾದರೂ ಕೊಡುವಂತೆ ಪೀಡಿಸುತ್ತಾನೆ. ಆದುದರಿಂದ ಲೋಭಿಗೆ ಭಿಕ್ಷುಕನು ಶತ್ರುವಿನಂತೆ ಕಾಣುತ್ತಾನೆ. ಮೂರ್ಖರಿಗೆ ತಾವು ಮಾಡಿರುವುದೇ ಸರಿ ಎಂಬ ಭಾವನೆ ಇರುತ್ತದೆ. ಅವರು ಮಾಡುತ್ತಿರುವುದು ಮೂರ್ಖತನದ ಕೆಲಸವೆಂದು ಯಾರಾದರೂ ಉಪದೇಶ ಮಾಡಿದರೆ ಅವರಿಗೆ ಕೋಪ ಬಂದು ಉಪದೇಶಕರನ್ನು ಶತ್ರುಗಳಂತೆ ಭಾವಿಸುತ್ತಾರೆ. ವ್ಯಭಿಚಾರಿಣಿಯಾದವಳು ತನ್ನ ಪ್ರಿಯಕರನನ್ನು ಸಂಧಿಸುವ ಆತುರದಲ್ಲಿರುತ್ತಾಳೆ. ಅದನ್ನು ಪತಿಯು ವಿರೋಧಿಸುವುದರಿಂದ ಅವನನ್ನು ತನ್ನ ಶತ್ರು ರೂಪವಾಗಿ ಕಾಣುತ್ತಾಳೆ. ಕಳ್ಳರಿಗೆ ಕಳ್ಳತನ ಮಾಡಲು ಕತ್ತಲೆ ಇದ್ದರೆ ಅನುಕೂಲ. ಚಂದ್ರನ ಬೆಳಕಿನಲ್ಲಿ ತಮ್ಮನ್ನು ಯಾರಾದರೂ ನೋಡಿ ಗುರುತಿಸುವರೆಂದು ಅವರಿಗೆ ಭಯ. ಹಾಗಾಗಿ ಚಂದ್ರನು ಅವರ ಶತ್ರು. ಯಾರಲ್ಲಿ ವಿದ್ಯೆ, ತಪಸ್ಸು, ದಾನ, ಜ್ಞಾನ, ಶೀಲ, ಗುಣ ಮತ್ತು ಧರ್ಮಗಳು ಇಲ್ಲವೋ ಅವರು ಭೂಮಿಗೆ ಭಾರ ಮಾತ್ರರು. ಅವರು ಮನುಷ್ಯ ರೂಪದಲ್ಲಿ ಓಡಾಡುತ್ತಿರುವ ಮೃಗಗಳು. ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ವಿದ್ಯೆ, ತಪಸ್ಸು ಮುಂತಾದ ವಿಶೇಷ ಗುಣಗಳನ್ನು ಆರ್ಜಿಸಬೇಕು. ಇಲ್ಲದಿದ್ದರೆ ಮನುಷ್ಯರಾಗಿ ಹುಟ್ಟಿದ್ದು ವ್ಯರ್ಥ. ಅಂತಹವರು ಕೇವಲ ಭೂಮಿಗೆ ಭಾರ. ಅವರಿಗೂ ಪಶು ಪ್ರಾಣಿಗಳಿಗೂ ಯಾವುದೇ ವ್ಯತ್ಯಾಸವಿಲ್ಲ. ಒಳಗೆ ಸಾರವಿಲ್ಲದ ಅಂದರೆ ಪ್ರತಿಭೆ ಇಲ್ಲದವರಿಗೆ ಉಪದೇಶ ಮಾಡುವುದು ವ್ಯರ್ಥ. ಮಲೆಯ ಪರ್ವತದಲ್ಲಿ ಗಂಧದ ಮರಗಳು ಬಹಳ ಬೆಳೆಯುತ್ತವೆ. ಆದರೆ ಅವುಗಳ ಜೊತೆಯಲ್ಲಿಯೇ ಬೆಳೆಯುವ ಬಿದಿರು ಗಂಧದ ಮರದ ಸಂಪರ್ಕದಿಂದ ಸುಗಂಧಿತವಾಗುವುದಿಲ್ಲ. ಉಪದೇಶವನ್ನು ಅರ್ಥ ಮಾಡಿಕೊಳ್ಳುವವರಿಗೆ ಮತ್ತು ಅದರಂತೆ ನಡೆಯುವವರಿಗೆ ಉಪದೇಶ ಮಾಡಿದರೆ ಸಾರ್ಥಕ. ಹಾಗಿಲ್ಲದವರಿಗೆ ಉಪದೇಶ ವ್ಯರ್ಥ. ಅದಕ್ಕೆ ಒಂದು ದೃಷ್ಟಾಂತವನ್ನು ಕೊಟ್ಟಿದೆ. ಮಲೆಯ ಪರ್ವತದಲ್ಲಿ ಬೇಕಾದಷ್ಟು ಗಂಧದ ಮರಗಳಿದ್ದರೂ ಅವುಗಳ ಜೊತೆ ಇರುವ ಬಿದಿರು ಗಂಧಯುತವಾಗುವುದಿಲ್ಲ. ಯಾರಿಗೆ ಸ್ವಂತ ಬುದ್ಧಿಶಕ್ತಿ ಇಲ್ಲವೋ ಅವರಿಗೆ ಶಾಸ್ತ್ರಗಳಿಂದ ಏನು ಪ್ರಯೋಜನ? ಕಣ್ಣುಗಳೇ ಇಲ್ಲದವನಿಗೆ ಕನ್ನಡಿಯಿಂದ ಉಪಯೋಗವೇನು? ಶಾಸ್ತ್ರಗಳನ್ನು ಓದಿ ಅಥವಾ ಕೇಳಿ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇರುವವನಿಗೆ ಅದರಲ್ಲಿರುವ ವಿಷಯಗಳು ಮಾರ್ಗದರ್ಶಕವಾಗಬಲ್ಲವು. ಇಲ್ಲದಿದ್ದರೆ ಶಾಸ್ತ್ರಗಳನ್ನು ಓದುವುದು ವ್ಯರ್ಥ. ಕಣ್ಣುಗಳು ಇರುವವನಿಗೆ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿಕೊಂಡು ಅಲಂಕರಿಸಿಕೊಳ್ಳಬಲ್ಲನು. ಕಣ್ಣುಗಳೇ ಇಲ್ಲದಿದ್ದರೆ ಕನ್ನಡಿಯಿಂದ ಉಪಯೋಗವಿಲ್ಲ. ದುರ್ಜನರನ್ನು ಸಜ್ಜನರನ್ನಾಗಿ ಮಾಡುವ ಯಾವ ಉಪಾಯವೂ ಭೂತದಲ್ಲಿಲ್ಲ. ಗುದದ್ವಾರವನ್ನು ನೂರು ಸಲ ತೊಳೆದರೂ ಅದು ಶ್ರೇಷ್ಠವಾದ ಇಂದ್ರಿಯವಾಗುವುದಿಲ್ಲ. ದುರ್ಜನರ ಸ್ವಭಾವವೇ ದುಷ್ಟವಾದುದು. ಸ್ವಭಾವವನ್ನು ಬದಲಾಯಿಸುವುದು ಅಸಂಭವ. ಅದಕ್ಕೆ ಗುದದ್ವಾರದ ಉದಾಹರಣೆಯನ್ನು ಇಲ್ಲಿ ಕೊಡಲಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.